ಕಾಂಗ್ರೆಸ್ ಪಾರ್ಟಿ ಸಿದ್ದರಾಮಯ್ಯನವರ ರೈಟ್ ಹ್ಯಾಂಡ್ ಗೊತ್ತಲ್ಲ, ಅವರ ಹೆಸರೇನು? ಮರಿಗೌಡ. ಅವ್ರ ಪತ್ರ ಬರೆದಿರೋದು, ಮೂಡಾದಲ್ಲಿ 2,000ರಿಂದ 3 ಸಾವಿರ ಕೋಟಿ ಅವ್ಯವಹಾರ ಆಗಿದೆ. ಪತ್ರ ಅವ್ರ ಕೈಲಿ ಬರ್ಸ್ಬಿಟ್ಟು BJP ಇಟ್ಕೊಂತೀರಲ್ಲ ನೀವು. ಅದು ರೈಸ್ ಆಗಿದ್ದು ನಿಮ್ಮ ತವರು ಇದರಲ್ಲೇ, ಅಲ್ಲಿರೋ ಜನನೇ ಅದನ್ನು ರೈಸ್ ಮಾಡಿರುವಂಥದ್ದು. ಅಲ್ಲಿರುವಂಥ ನಿಮ್ಮ ಜೊತೆಯಲ್ಲಿ ಹಿಂದೆ ಇದ್ದವರು ಮುಂದೆ ಇದ್ದವರು ಆಯಿತು ಸರಿ, ಅದನ್ನು ಬಿಟ್ಬಿಡೋಣ. ಮಾಡಬೇಕು ಅಂತ ಲೆಟ್ರ್ ಬರೆದವರು ಕಾಂಗ್ರೆಸ್ ಪಾರ್ಟಿಯವರೇ, ಹೇಳ್ಕೊಟ್ಟವರು ಇದ್ರ ಬೆಲೆ ಹೇಳ್ಕೊಟ್ಟವರು ಹಿಂದೆ ಕಾಂಗ್ರೆಸ್ ಪಾರ್ಟಿಯವರೇ. ನಿಮ್ಮ ಕಾಂಗ್ರೆಸ್ ಪಾರ್ಟಿಯಲ್ಲೇ ತಪ್ಪಿಟ್ಕೊಂಡು ನಿಮ್ಮ ಬೆಂಬಲಿಗರೇ ನಿಮ್ಮ ಹಿಂಬಾಲಕರೇ ಹಳ್ಳ ತೋಡ್ತಾ ಇದ್ರು ಕೂಡ, ಕೆಡ್ಡ ತೋಡ್ತಾ ಇದ್ರು ಕೂಡ ಅದ್ರ ಗಮನಕ್ಕೆ ಬರದೆ ನೀವು ಪೊಲಿಟಿಕಲ್ ಆಗಿ ವಿರೋಧ ಪಕ್ಷಗಳು ವಿರೋಧ ಪಕ್ಷಗಳು ವಿರೋಧ ಪಕ್ಷಗಳು. ನಾವೇನಾದ್ರು ರೈಸ್ ಮಾಡಿದ್ದಾರೆ? ನಾವು ಪತ್ರ ಬರೆದಿದ್ರ? ನಾವೇನು ಬರ್ದಿಲ್ಲಲ್ಲ. ಸಂಗೊಳ್ಳಿ ರಾಯಣ್ಣನಿಗೂ ಹಂಗೆ ಮಾಡಿದ್ರು, ನನಗೂ ಹಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ. ಅರ್ಥ ಆಗ್ಬೇಕು ಅದನ್ನು. ಅರ್ಥ ಮಾಡ್ಕೊಂಡ್ರೆ ಯಾರು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗುತ್ತೆ.